ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಪೂರ್ಣ ವಿಧಾನ ಮತ್ತು ಅದರ ನಿಯಮಗಳನ್ನು ತಿಳಿಯಲಿದ್ದೇವೆ. ಈ ಪೂಜೆಯಲ್ಲಿ ಮಾಸಿಕ ಅಥವಾ ವಿಶೇಷ ದಿನಗಳಲ್ಲಿ ಮಾಡುವ ಪರಂಪರೆ ಇದೆ, ವಿಶೇಷವಾಗಿ ಹುಣ್ಣಿಮೆಯಂದು. ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಳ್ಳುವವರು ಸತ್ಯನಾರಾಯಣ ಪೂಜೆಗೂ ಮುಂಚಿನ ದಿನ ಉಪವಾಸವನ್ನು ಮಾಡಬೇಕಾಗುತ್ತದೆ. ಸತ್ಯನಾರಾಯಣ ಪೂಜೆ ಮಾಡುವಾಗ ಪೂಜಾ ಸ್ಥಳವನ್ನು ಹಸುವಿನ ಸಗಣಿಯ ಮೂಲಕ ಪವಿತ್ರಗೊಳಿಸಿಕೊಳ್ಳಬೇಕಾಗುತ್ತದೆ. ತದನಂತರ ಕುರ್ಚಿಯಾಗಿರಬಹುದು, ಮೇಜಾಗಿರಬಹುದು ಅಥವಾ ನೆಲದಿಂದ ಸ್ವಲ್ಪ ಎತ್ತರದಲ್ಲಿ ಯಾವುದಾದರೊಂದು ವಸ್ತುಗಳನ್ನಿಟ್ಟು ಆ ವಸ್ತುಗಳ ನಾಲ್ಕು ಬದಿಗಳಲ್ಲಿ ಬಾಳೆ ಗಿಡವನ್ನು ಕಟ್ಟಿ ಅಥವಾ ನೆಟ್ಟು ಆ ವಸ್ತುವಿನ ಮೇಲೆ ವಿಷ್ಣುವಿನ ಫೋಟೋವನ್ನಾಗಲಿ ಪ್ರತಿಮೆಯನ್ನಾಗಲಿ ಇಡಬೇಕು. ಸತ್ಯನಾರಾಯಣ ಪೂಜೆಯನ್ನು ಮಾಡುವ ಮೊದಲು ಗಣಪತಿಯನ್ನು ಪೂಜಿಸಿ ನಂತರ ಇಂದ್ರಾದಿ ದಶದಿಕ್ಪಾಲಕರನ್ನು, 5 ಲೋಕಪಾಲಕರನ್ನು, ರಾಮ, ಲಕ್ಷ್ಮಣ, ಸೀತೆಯನ್ನು ಸೇರಿದಂತೆ ರಾಧಾಕೃಷ್ಣರನ್ನು ಕೂಡ ಪೂಜಿಸಬೇಕು. ತದನಂತರ ಸತ್ಯನಾರಾಯಣ ಅಥವಾ ವಿಷ್ಣುವನ್ನು ಪೂಜಿಸಿ. ಸತ್ಯನಾರಾಯಣನನ್ನು ಪೂಜಿಸಿದ ನಂತರ ಲಕ್ಷ್ಮೀ ಮಾತೆಯನ್ನು ಹಾಗೂ ಪೂಜೆಯ ಕೊನೆಯಲ್ಲಿ ಪರಶಿವನನ್ನು ಮತ್ತು ಬ್ರಹ್ಮದೇವನನ್ನು ಪೂಜಿಸಬೇಕು. ಪೂಜೆ ಮುಗಿದ ನಂತರ ಎಲ್ಲ ದೇವರಿಗೆ ಆರತಿಯನ್ನು ಬೆಳಗಿ ಚರಣಾಮೃತವನ್ನು ವಿತರಿಸಬೇಕು. ಒಂದು ವೇಳೆ ಸತ್ಯನಾರಾಯಣ ಪೂಜೆಯಲ್ಲಿ ಪುರೋಹಿತರು ಭಾಗಿಯಾಗಿದ್ದರೆ ಅವರಿಗೆ ದಕ್ಷಿಣೆ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದರೊಂದಿಗೆ ಆಹಾರ ಪದಾರ್ಥಗಳನ್ನು ಸಹ ನೀಡಬೇಕು. ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡವರು ತಾವು ಪ್ರಸಾದ ಊಟವನ್ನು ಸ್ವೀಕರಿಸುವ ಮೊದಲು ಪುರೋಹಿತರ ಚರಣಗಳಿಗೆ ಎರಗಿ ಆಶೀರ್ವಾದವನ್ನು ಪಡೆಯಬೇಕು. ಸತ್ಯನಾರಾಯಣ ಪೂಜೆಯನ್ನು ಇತ್ತೀಚೆಗಷ್ಟೇ ಆಚರಿಸಿಕೊಂಡು ಬಂದ ಪೂಜೆಯಲ್ಲ, ಬದಲಾಗಿ ಇದನ್ನು ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ನಾರದ ಮುನಿಗಳು ವಿಷ್ಣುವಿನಲ್ಲಿ ಭೂಮಿಯ ಮೇಲಿನ ಜನರು ತಮ್ಮ ಕಷ್ಟಗಳನ್ನು ನಿವಾರಿಸಿಕೊಳ್ಳಲು ಯಾವುದಾದರೂ ಉತ್ತಮ ಮಾರ್ಗವಿದೆಯೇ ಎಂದು ಕೇಳಿದಾಗ ಮಹಾವಿಷ್ಣು ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಕಷ್ಟವು ದೂರಾಗುತ್ತದೆಂದು ಹೇಳುತ್ತಾರಂತೆ. ಇದರ ಆಧಾರದ ಮೇಲೆ ಇಂದಿಗೂ ಕೂಡ ಸತ್ಯನಾರಾಯಣ ಪೂಜೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಇದೊಂದು ಪವಿತ್ರ ಪೂಜೆಯೆಂದು ಪರಿಗಣಿಸಲಾಗಿದ್ದು, ಈ ಪೂಜೆಯನ್ನು ಮನೆಯಲ್ಲಿ ಮಗು ಜನಿಸಿದಾಗ, ವಿವಾಹ ಸಂದರ್ಭದಲ್ಲಿ, ಗೃಹ ಪ್ರವೇಶದ ಸಂದರ್ಭದಲ್ಲಿ ಸೇರಿದಂತೆ ಇನ್ನು ಹಲವಾರು ಸಂತಸದ ಸಮಯಗಳಲ್ಲಿ ಆಚರಿಸಲಾಗುತ್ತದೆ. ಜನರು ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ನಷ್ಟವನ್ನು ಅನುಭವಿಸುತ್ತಿದ್ದರೆ ಅಥವಾ ತಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ಕೂಡ ಸತ್ಯನಾರಾಯಣ ಪೂಜೆಯನ್ನು ನಡೆಸುತ್ತಾರೆ. ಈ ಪೂಜೆಯಿಂದ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ಸಹಾಯಕವಾಗಿದೆ.
ಭಗವಾನ್ ಸತ್ಯನಾರಾಯಣನನ್ನು ಯಾವಾಗ ಬೇಕಾದರೂ ಪೂಜಿಸಬಹುದು. ಆದರೆ ಈ ಪೂಜೆಯನ್ನು ಹುಣ್ಣಿಮೆ, ಸಂಕ್ರಾಂತಿ, ಗುರುವಾರ ಅಥವಾ ಇನ್ನಿತರ ದೊಡ್ಡ ಕಷ್ಟದ ಸಮಯದಲ್ಲೂ ಮಾಡಬಹುದು. ಪೂಜೆಯಂದು ಮುಂಜಾನೆ ಸ್ನಾನ ಮಾಡಿ ಶುಚಿಯಾದ ಬಟ್ಟೆಯನ್ನು ಅಥವಾ ಹೊಸ ಬಟ್ಟೆಯನ್ನು ಧರಿಸಿ ಹಣೆಯ ಮೇಲೆ ತಿಲಕವನ್ನಿಟ್ಟು ಶುಭ ಸಮಯದಲ್ಲಿ ಪೂಜೆಯನ್ನು ಪ್ರಾರಂಭಿಸಬೇಕು. ಸತ್ಯನಾರಾಯಣ ಪೂಜೆಯ ವೇಳೆ ವಿಷ್ಣುವಿನ ಕಥೆಯನ್ನು ಓದಿ ಅಥವಾ ಕೇಳಲೇಬೇಕು. ವ್ಯಕ್ತಿಯ ಮರಣದ ನಂತರ ಮನೆಯಲ್ಲಿ ಸೂತಕದ ವಾತಾವರಣ ತುಂಬಿಕೊಂಡಿರುತ್ತದೆ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವಾಗಲಿ, ಪೂಜಾ ವಿಧಿವಿಧಾನಗಳಾಗಲಿ ಹಮ್ಮಿಕೊಳ್ಳಲಾಗುವುದಿಲ್ಲ. ಹಾಗಾಗಿ ಶವ ಸಂಸ್ಕಾರ ಮುಗಿದು ಸೂತಕವು ಕಳೆದ ನಂತರ ಮನೆಯಲ್ಲಿ ಭಗವಾನ್ ವಿಷ್ಣುವಿನ ಆರಾಧನೆ ಅಥವಾ ಸತ್ಯನಾರಾಯಣ ಪೂಜೆಯನ್ನು ಮಾಡಲಾಗುತ್ತದೆ. ಈ ಕಥೆಯನ್ನು ಆಯೋಜಿಸುವ ಮೂಲಕ ಮನೆಯನ್ನು ಮತ್ತು ಶುದ್ಧೀಕರಿಸಲಾಗುತ್ತದೆ. ಮತ್ತೆ ಪೂಜೆಯ ಆಚರಣೆಗಳು ನಿಯಮಿತವಾಗಿ ಆರಂಭವಾಗುತ್ತದೆ. ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡುವುದು ಪ್ರತಿ ಮನೆಯಲ್ಲೂ ರೂಢಿಯಲ್ಲಿದೆ. ಮದುವೆಯ ಮರುದಿನ ಮನೆಗೆ ಬರುವ ನವದಂಪತಿಗಳೊಂದಿಗೆ ಈ ವ್ರತವನ್ನು ಖಂಡಿತವಾಗಿಯೂ ಮಾಡಲಾಗುತ್ತದೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಗೃಹ ಪ್ರವೇಶ, ಶುಭ ಕಾರ್ಯಗಳನ್ನು ಮಾಡಿದ ನಂತರ ಸತ್ಯನಾರಾಯಣ ವ್ರತವನ್ನು ಕರ್ತವ್ಯದಂತೆ ಮಾಡುವುದು ನಮ್ಮ ಅಭ್ಯಾಸ. ಆದರೆ ಸತ್ಯನಾರಾಯಣ ಸ್ವಾಮಿಯವರು ವ್ರತವನ್ನು ಕರ್ತವ್ಯವಾಗಿ ಮಾಡಿ ಎಂದು ಏಕೆ ಹೇಳುತ್ತಾರೆಂದು ನಾವು ಯೋಚಿಸದೇ ಇರಬಹುದು. ಈ ವ್ರತವನ್ನು ಸಂಪ್ರದಾಯದಂತೆ ಮುಂದುವರಿಸುವವರು ಹಲವರಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ವ್ರತವು ನಮಗೆ ನಾರದನ ಪುಣ್ಯದಿಂದ ಲಭಿಸಿದೆ. ಅವರನ್ನು ಕಲಹಪ್ರಿಯ ಎಂದು ಶಪಿಸುತ್ತೇವೆ. ಆದರೆ ಅವರು ಲೋಕ ಕಲ್ಯಾಣಕ್ಕಾಗಿ ವ್ರತಗಳೆಲ್ಲವನ್ನೂ ನೀಡಿದ್ದಾರೆ. ಆದುದರಿಂದಲೇ ಇವರಿಗೆ ದೇವರ್ಷಿ ಸ್ಥಾನವೂ ಸಿಕ್ಕಿತು. ಹಾಗಾಗಿ ಈ ವ್ರತವನ್ನು ಜಾತಿ ಧರ್ಮ ಭೇದವಿಲ್ಲದೆ ಯಾರು ಬೇಕಾದರೂ ಆಚರಿಸಬಹುದು. ಮಹಿಳೆಯರು ಸಹ ಇದನ್ನು ಅಪೇಕ್ಷಣೆ ಇಲ್ಲದೆ ಮಾಡಬಹುದು. ಈ ವ್ರತವನ್ನು ಮಾಡುವುದರಿಂದ ಕಲಿಯುಗದಲ್ಲಿನ ದುಃಖಗಳು ದೂರವಾಗುತ್ತವೆ, ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ, ಸಂತಾನ ಪ್ರಾಪ್ತಿಯಾಗುತ್ತದೆ, ಸಕಲ ಸೌಭಾಗ್ಯಗಳು ವೃದ್ಧಿಯಾಗುತ್ತವೆ ಎಂದು ಸ್ವತಃ ನಾರಾಯಣನು ನಾರದನಿಗೆ ಹೇಳಿದನು. ಮೇಲಾಗಿ ಸತ್ಯನಾರಾಯಣ ಕೇವಲ ವಿಷ್ಣುವಿನ ರೂಪವಲ್ಲ, ಅವನು ಕಲಿಯುಗದ ತ್ರಿಮೂರ್ತಿ ದೇವರು. ಆದ್ದರಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿ ಮಹೇಶ್ವರಂ ಅದತೋ ವಿಷ್ಣು ರೂಪಾಯ ಪ್ರತ್ಯಕ್ಷ ರೂಪಾಯತೇ ನಮಃ ಎಂದು ಹೊಗಳಿದ್ದಾರೆ. ಅಲ್ಲದೆ ಮದುವೆಯಾದ ತಕ್ಷಣ ಈ ವ್ರತವನ್ನು ಮಾಡುವುದರ ಕಾರಣವೂ ಇದರಲ್ಲಿ ಅಡಗಿದೆ. ಹೊಸ ಜೀವನಕ್ಕೆ ಕಾಲಿಡಲಿರುವ ನವದಂಪತಿಗಳು ಸಕಲ ಸೌಭಾಗ್ಯಗಳಿಂದ ವಿಜೃಂಭಿಸಲು ಆ ಸತ್ಯನಾರಾಯಣನ ಆಶೀರ್ವಾದ ಬೇಕು ಎನ್ನುವ ಕಾರಣದಿಂದ ಮೊದಲು ತಮ್ಮೊಂದಿಗೆ ಸತ್ಯನಾರಾಯಣ ವ್ರತವನ್ನು ಆಚರಿಸುತ್ತಾರೆ.
ದಂಪತಿಗಳು ಗರ್ಭಧರಿಸುವ ಮೊದಲು ಈ ವ್ರತವನ್ನು ಆಚರಿಸಿದರೆ ಅವರಿಗೆ ಸಂತಾನ ಭಾಗ್ಯ ದೊರೆಯುತ್ತದೆ ಎಂದು ನಂಬಿಕೆಯೂ ಇದೆ. ಆದ್ದರಿಂದ ಸತ್ಯನಾರಾಯಣ ವ್ರತವನ್ನು ನವದಂಪತಿಗಳು ಮಾಡುತ್ತಾರೆ. ಸಾಮಾನ್ಯವಾಗಿ ಈ ಸತ್ಯನಾರಾಯಣ ವ್ರತವನ್ನು ಮಾಡಬೇಕೆಂದರೆ ಶುಭ ದಿನವನ್ನು ನೋಡಬೇಕು. ಬಂಧು ಮಿತ್ರರನ್ನು ಕರೆಯಿಸಿ ಪಂಚಭಕ್ಷ್ಯ ಪರಮಾನ್ನವನ್ನು ಮಾಡಿ ಭಗವಂತನಿಗೆ ಹೂವು ಹಣ್ಣುಗಳನ್ನು ಅರ್ಪಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆ ದಕ್ಷಿಣೆ ತಾಂಬೂಲವನ್ನು ಅರ್ಪಿಸಿ ಭೋಜನವನ್ನು ಸಿದ್ಧಪಡಿಸಬೇಕು. ಸ್ನೇಹಿತರು ಮತ್ತು ಸಂಬಂಧಿಕರು ಪ್ರಸಾದವನ್ನು ಸ್ವೀಕರಿಸಿ ಮತ್ತು ಇತರರಿಗೆ ನೀಡಬೇಕು. ಹೀಗೆ ಮಾಡಿದರೆ ಅವರು ಸಂತೋಷಪಡುತ್ತಾರೆ ಮತ್ತು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಬಹುದು. ಈ ವ್ರತವು ಕಲಿಯುಗದಲ್ಲಿ ವಿಶೇಷವಾಗಿ ಫಲಪ್ರದವಾಗಿದೆ. ವಿಷ್ಣುಮೂರ್ತಿಯು ನಾರದನಿಗೆ ಹೇಳಿದನು ಮತ್ತು ಶೌನಕಾದಿ ಸೂತ ಮಹಾಮುನಿಗಳಿಗೆ ವಿವರಿಸಿದನು. ಈ ಸಂಪೂರ್ಣ ವ್ರತದ ವಿಧಾನವನ್ನು ಸ್ಕಂದ ಪುರಾಣದ ರೇವಾಖಂಡದಲ್ಲಿ ನಾರದ ಮತ್ತು ನಾರಾಯಣನ ಸಂಭಾಷಣೆಯಾಗಿ ನಮಗೆ ವಿವರಿಸಲಾಗಿದೆ. ಮೊದಲಾಗಿ ಕಳಶ ಪೂಜೆ, ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ತುಳಸಿದಳ, ಹೂವು, ಅಕ್ಷತೆಗಳಿಂದ ಆರಾಧನೆ ಮಾಡಿ ಪಂಚಾಮೃತ ಅಭಿಷೇಕವನ್ನು ನೀಡಬೇಕು. ಈ ಪೂಜೆಯಲ್ಲಿ ಕಥೆ ಶ್ರವಣ ಮಾಡುವುದು ಬಹುಮುಖ್ಯ. 5 ಅಧ್ಯಾಯಗಳ ಈ ಕಥೆಯಲ್ಲಿ ಧರ್ಮ, ನಿಷ್ಠೆ, ಭಕ್ತಿ ಮತ್ತು ಫಲಗಳ ವಿವರಗಳಿವೆ. ಮೊದಲ ಅಧ್ಯಾಯವು ಪೂಜೆಯ ಮಹಿಮೆಯನ್ನು ಸಾರುತ್ತವೆ. ಎರಡನೇ ಅಧ್ಯಾಯ ಬಾಣಿಕನ ಕಥೆಯನ್ನು ಸಾರುತ್ತದೆ. ಮೂರನೆಯ ಅಧ್ಯಾಯ ಪುಣ್ಯಾತ್ಮನ ಅನುಭವವನ್ನು ಸಾರುತ್ತದೆ. ನಾಲ್ಕನೇ ಅಧ್ಯಾಯ ರಾಜರ ಬದಲಾವಣೆಯನ್ನು ಸಾರುತ್ತದೆ. ಐದನೇ ಅಧ್ಯಾಯ ಎಲ್ಲರಿಗೂ ಅನುಗ್ರಹವನ್ನು ಸಾರುತ್ತದೆ. ಕತೆ ಪಠಣೆಯ ನಂತರ ಪೂಜೆಗೆ ಸಮರ್ಪಣೆಯ ಅಂತಿಮ ಭಾಗವೆಂದರೆ ಆರತಿ. ಮಂಗಳಾರತಿಯನ್ನು ಹಾಡಿ ನೈವೇದ್ಯ ಸಮರ್ಪಣೆ ಮಾಡಿ ಶಿರವನ್ನು ಅರ್ಪಿಸಿ ಕೃತಜ್ಞತಾಪೂರ್ವಕವಾಗಿ ಆರತಿಯನ್ನು ಸಮರ್ಪಿಸಬೇಕು. ಶುದ್ಧ ಮನಸ್ಸು ಮತ್ತು ಸ್ಥಳವನ್ನು ಶುಚಿಗೊಳಿಸಿ ಉಪವಾಸದಿಂದ ಮಾಡುವುದು ಬಹಳ ಶ್ರೇಷ್ಠ. ಕಥೆಯ ಶ್ರವಣ ಅಥವಾ ಪಠಣ ಅತ್ಯವಶ್ಯಕ. ಪೂಜೆಯ ನಂತರ ದಾನ ಧರ್ಮ ಮಾಡುವುದು ಇನ್ನೂ ಫಲವನ್ನು ಕೊಡುವುದು. ಈ ಪೂಜೆಯ ಫಲವಾಗಿ ಆರೋಗ್ಯ, ಸಂತಾನ ಭಾಗ್ಯ, ಮನೆಗೆ ಶಾಂತಿ, ಆರ್ಥಿಕ ಸುಸ್ಥಿರತೆ ದೊರೆಯುತ್ತದೆ. ದೇವರ ಅನುಗ್ರಹವೂ ಸಿಗುತ್ತದೆ. ಈ ವಿಡಿಯೋ ನಿಮ್ಮ ಮನೆಯಲ್ಲಿಯೂ ಸತ್ಯನಾರಾಯಣ ಪೂಜೆಯನ್ನು ಸರಳವಾಗಿ ಮಾಡಲು ಮಾರ್ಗದರ್ಶನವಾಗಿ ಕಾರ್ಯನಿರ್ವಹಿಸುತ್ತವೆಂದು ಆಶಿಸುತ್ತೇನೆ. ಶ್ರೀ ಸತ್ಯನಾರಾಯಣ ಸ್ವಾಮಿಗೆ ನಮೋ ನಮಃ. ಧನ್ಯವಾದಗಳು ಸ್ನೇಹಿತರೆ.